Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವಾಗ ಅಡುಗೆ ಎಲ್ಲ ಆಗೈತಿ. ಸ್ವಲ್ಪ ಸ್ಟಿಚಿಂಗ್ ಬಂದಾವು, ಮೂರು ಸಾಡಿ ಬ್ಲೌಸ್ ಬಂದಾವು, ದಡಿ ಸಾಡಿದು ಬ್ಲೌಸ್ ಬಂದಾವು. ಈಗ ಹೊಲಿಬೇಕು. ಅದು ಒನ್ ಟ್ಯಾಕ್ಸ್ ಬ್ಲೌಸಿಂದ ಐತಿ. ಅದಕ್ಕೆ ಅಸ್ತ್ರದ ಅಂಗಡಿ ಬಂದೈತಿ, ಅದಕ್ಕೆ ಕುಂತಿದ್ದೆ. ಎರಡು ಸಲ ಹೋಗಿ ಬಂದೆ, ಬಂದಾಗೈತಿ. ಇನ್ನೊಂದು ಅರ್ಧ ತಾಸು ಕುಂತು ಆಮೇಲೆ ಊಟ ಗೀಟ ಮಾಡಿ ತೊಗೊಂಡು ಬರ್ಬೇಕಂತಂದು ಕುಂತೀನಿ. ಆಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯ್ತಂತಂದು ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಬರ್ರಿ ಫ್ರೆಂಡ್ಸ್, ಇವತ್ತು ರುಟೀನ್ ಯಾವ ಥರ ಹೋಗ್ತೈತಿ ಮತ್ತು ಬ್ಲೌಸ್ ಯಾವ ಥರ ಹೊಲಿತೀನಿ ಅನ್ನೋದು ತೋರಿಸ್ತೀನಿ. ಅಂದ್ರೆ ಕ್ಲಿಯರಾಗಿ ತೋರ್ಸಂಗಿಲ್ಲ, ಯಾಕಂದ್ರೆ ಕ್ಲಿಯರಾಗಿ ತೋರ್ಸ್ಕೊ ಕೂತ್ರೆ ಲೇಟ್ ಆಗ್ತೈತಿ. ಅರ್ಜೆಂಟ್ ಅದು ಕೊಡಬೇಕಾಗ್ಯದ ಮೂರು ಬ್ಲೌಸ್. ಹಾಗಾಗಿ ಫಟ ಫಟ ಮತ್ತು ಬ್ಯಾಕ್ ನೆಕ್ ಯಾವ ಥರ ಮಾಡ್ತೀನಿ ಅನ್ನೋದು ಅಷ್ಟೇ ತೋರಿಸ್ಕೊಂಡಿರ್ತೀನಿ. ಯಾವ ಥರ ಮಾಡಿನ ಮೂರು ಥರ ಒಂದು ಮೂರು ಬ್ಲೌಸ್ ಹೇಳ್ಯಾರ. ಮೂರು ನಮ್ಗೆ ಯಾವ್ದು ಇಷ್ಟ ಬೇಕು ಅದು ಹೇಳ್ರಿ ಅಂತ ಹೇಳ್ಯಾರ. ಹಾಗಾಗಿ ನಾನು ಸಿಂಪಲ್ ಸಿಂಪಲ್ ಇದ್ದಿದ್ದು ನೋಡಿ ಕಟ್ ಮಾಡೀನಿ, ಕಟ್ ಮಾಡ್ತೀನಿ. ಇನ್ನು ಈಗ ಒಂದು ಕಟ್ ಮಾಡಿಲ್ಲ. ಅಸ್ತ್ರ ಇದ್ದರೆ ಮೇನ ಫ್ಯಾಬ್ರಿಕ್ ಕಟ್ ಮಾಡೋಕೆ ಬರ್ತದೆ. ಅದಕ್ಕೆ ಅಸ್ತ್ರ ಇಲ್ಲ ತಂದು ಕೂತೀನಿ. ಅಸ್ತ್ರ ತಂದ ಮೇಲೆ ಕಟ್ ಮಾಡಿ ಹೊಲಿತೀನಿ. ಬರ್ರಿ ಫ್ರೆಂಡ್ಸ, ಈಗ ನಾನು ವಿಡಿಯೋ ಸ್ಕಿಪ್ ಮಾಡಿದೆ ಅಂತ ನೋಡ್ಕೊಂಡು ಬರ್ರಿ. ಇಲ್ಲಿ ನಾನು ಕಾಯಿಪಲ್ಯಕ್ಕೆ ಮನ್ಯಾಗ ಏನೂ ಇದ್ದಿದ್ದಿಲ್ಲ ಅಂದು ಮೂಕ್ಣಿ ಬೇಳೆ ಪಲ್ಯ ಮಾಡತ್ತೀನಿ. ಮೂಕ್ಣಿ ಬೇಳೆ ಪಲ್ಯ ಯಾವ ಥರ ಮಾಡ್ಬೇಕು ಅನ್ನೋದು ನಿಮಗೆ ತೋರಿಸ್ತೀನಿ. ಸಡನ್ಲಿ ಆಗ್ತದೆ. ಮತ್ತು ಯಾವ ಕಾಯಿಪಲ್ಯ ಇರ್ಲಿಕ್ಕಂದ್ರೆ ಎಲ್ಲರೂ ಊರ ಕೆರೆಗೆ ಹೋಗಿ ಬಂದು ಜಲ್ದಿ ಪಲ್ಯ ಮಾಡಬೇಕಾಗಿತ್ತಂದ್ರೆ ಅಷ್ಟೇ ಒಂದು 10-20 ನಿಮಿಷನಾಗ ಆಗಿಬಿಡ್ತದೆ. ಒಂದು 20 ನಿಮಿಷ ಇದು ನೆನೆ ಹಾಕಿಬಿಟ್ಟು ಅಂದ್ರೆ ಆಯಿತು. ಉಗುರು ಬೆಚ್ಚಗೆ ನೀರು ನೆನೆ ಹಾಕಿದೆ ಅಂದ್ರೆ ಜಲ್ದಿ ಆದಷ್ಟು 10-15 ನಿಮಿಷನಾಗೆ ನೆನೀತದೆ. ನನಗೆ ಟೈಮ್ ಇತ್ತಂದ್ರೆ ನಾನು ನಾರ್ಮಲ್ ವಾಟ್ರದಾಗೆ ನೆನೆ ಹಾಕೀನಿ. ಈಗ ಉಳ್ಳಾಗಡ್ಡಿ ಎರಡು ಮೀಡಿಯಮ್ ಸೈಜ್ದು ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ. ಆಮೇಲೆ ಎರಡು ಮೀಡಿಯಮ್ ಸೈಜ್ದು ಟೊಮೆಟೊ ತೊಗೊಂಡು ಈಗ ಒಗ್ಗರಣೆ ಹಾಕಕತ್ತೀನಿ. ಈಸಿಯಾಗಿ ಆಗ್ತೈತಿ ಮತ್ತು ಟೇಸ್ಟಿ ಆಗಿರ್ತದೆ. ಯಾವಾಗಾರೆ ಈಗ ತರಕಾರಿ ಇರಲಿಲ್ಲ ಅಂದ್ರೆ ಯಾರೇ ಮನೆಗೆ ಗೆಸ್ಟ್ ಬಂದರು ಪಟ್ಟನ ಪಲ್ಯ ಮಾಡಬೇಕಾಗಿತ್ತು. ಚಪಾತಿ ರೊಟ್ಟಿಗಳಂತೂ ಸೂಪರ್ ಕಾಂಬಿನೇಷನ್. ರೊಟ್ಟಿಗಳಂತೂ ಸೂಪರಾಗಿರ್ತದೆ, ಚಪಾತಿ ಕೂಡ ಸೂಪರಾಗಿರ್ತದೆ. ಈಗ ಉಳ್ಳಾಗಡ್ಡಿ ಉಮ್ಗೊಯ್ಸಕತ್ತೀನಿ ನೋಡಿರಿ. ಎಲ್ಲ ಉಳ್ಳಾಗಡ್ಡಿ ಉಮ್ಗೊಯ್ದ್ಮೇಲೆ ಈಗ ಬ್ಯಾಳೆ ನೆನೆ ಹಾಕಿ ನೋಡಿರಿ. ಇಲ್ಲಿ ನೋಡಿರಿ, ಇಲ್ಲಿ ಬ್ಯಾಳೆ ಹೆಸರು ಬ್ಯಾಳಿನೂ ಬರ್ತದೆ, ಆಮೇಲೆ ಮೂಕ್ಣಿ ಬ್ಯಾಳಿನೂ ಬರ್ತದೆ. ಎರಡೂ ಮಾಡ್ಬೋದು. ಹೆಸ್ರು ಬ್ಯಾಳಿದು ಇದೇ ಥರ ಮಾಡ್ಬೋದು, ಮೂಕ್ಣಿ ಬ್ಯಾಳಿದು ಇದೇ ಥರ ಮಾಡ್ಬೋದು. ಇಲ್ಲಿ ನಾನು ಮೂಕ್ಣಿ ಬ್ಯಾಳೆ ನೆನೆ ಹಾಕೀನಿ. ಆಲ್ರೆಡಿ ಸ್ವಲ್ಪ ತೊಳೆದಿಟ್ಕೊಂಡು ಆಮೇಲೆ ಮತ್ತೆ ಸ್ವಲ್ಪ ನೀರು ಬಸದು ತೆಗ್ದೀನಿ. ಈಗ ಟೊಮೆಟೊ ಹಾಕತ್ತೀನಿ. ಉಳ್ಳಾಗಡ್ಡಿ ಉಮ್ಗೊಯ್ದೈತಿ. ಟೊಮೆಟೊ ಹಾಕಿಂದ ಇದಕ್ಕೆ ಹಸಿಮೆಣ್ಸಿನ್ಕಾಯ್ದೇನು ಹಾಕಂಗಿಲ್ಲ. ಮಸಾಲೆ ಖಾರ ಉಪ್ಪು ಹಾಕಿ ಒಗ್ಗರಣೆ ಹಾಕ್ತೀನಿ. ಟೊಮೆಟೊನ ಸ್ವಲ್ಪ ಸಾಫ್ಟ್ ಆಗುತ್ತನ ತಿರುಗಾಡಿ ಸಾಫ್ಟ್ ಆಗೋಣ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀನಿ. ಉಪ್ಪನ್ನು ನೋಡ್ಕೊಂಡು ಹಾಕೋರಿ, ಆಮೇಲೆ ಚೆಕ್ ಮಾಡಿಕೊಂಡು ಆಮೇಲೆ ಹಾಕಕ್ಕೆ ಬರ್ತದೆ. ಈಗ ಸ್ವಲ್ಪ ಅರ್ಶಿನ ಹಾಕತ್ತೀನಿ. ಇದಕ್ಕೆ ಮಸಾಲೆ ಖಾರ ಹಾಕತ್ತೀನಿ. ಮಸಾಲೆ ಖಾರ ಹಾಕಿದ್ರೆ ಸೂಪರಾಗಿರ್ತದೆ ಪಲ್ಯದ ಟೇಸ್ಟ. ಕೆಂಪು ಖಾರ ಹಾಕ್ಕೊಂಡು ಮಾಡ್ಬೋದು. ನಾನು ಮಸಾಲೆ ಖಾರ ಹಾಕಿ ಮಾಡ್ತೀನಿ, ಟೇಸ್ಟ್ ಆಗಿರ್ತದೆ. ಯಾಕಂದರೆ ಈ ರೀಸೆಂಟಾಗಿ ಕೊಟ್ಟಿದ್ದು ಮಸಾಲೆ ಖಾರ ಐತಿ, ಅದು ಮಸಾಲೆ ಘಮ ಘಮ ಅಂತಿರ್ತದೆ. ಈಗ ನಾನು ನೆನೆ ಹಾಕಿದ್ದೆಲ್ಲ ಏನು ಅವೆಲ್ಲ ಹಾಕತ್ತೀನಿ. ಬ್ಯಾಳೆ ನೀರೇನು ಹಾಕಿಲ್ಲ, ಅದ್ರಾಗೆ ಸ್ವಲ್ಪ ನೀರಿದ್ದು ಅಷ್ಟರ ಮೇಲೆ ಉಮ್ಗೊಯ್ಸ್ಬಿಡ್ತೀನಿ. ಈಗ ಗ್ಯಾಸ್ ಫ್ಲೇಮ ಸಣ್ಣ ಇಟ್ಟು ಒಂದು ಮೇಲೆ ಪ್ಲೇಟ್ ಮುಚ್ಚಿ ಸಣ್ಣಗೆ ಉಮ್ಗೊಯ್ಸ್ಕೊತೀನಿ. ಉಮ್ಗೊಯ್ಸ್ಕೊಂಡಿಂದ ಅದು ಎಲ್ಲ ಉಮ್ಗೊಯ್ದು ಇವು ಬ್ಯಾಳೆ ಏನು ಬೆಳ್ಳಗಿರ್ತವಲ್ಲ, ಒಂದು ಸ್ವಲ್ಪ ಲೈಟ್ ಒಂಥರ ಕಲರ್ ಚೇಂಜ್ ಆಗ್ತಾವೆ, ತೋರಿಸ್ತೀನಿ ನಿಮ್ಗೆ. ಇದು ಪ್ಲೇಟ ಮುಚ್ಚಿಟ್ಟಿನಿ ನೋಡಿರಿ. ಈಗ ನೋಡಿರಿ, ಈಗ ಕುದಿಯಕತ್ತೈತಿ. ಈಗ ನಾ ಏನು ಎಕ್ಸ್ಟ್ರಾ ನೀರೇನು ಹಾಕಿಲ್ಲ, ಬೇಕಂದ್ರೆ ನೀವು ಹಾಕೋಬೋದು, ಬ್ಯಾಡಂದ್ರೆ ಇಲ್ಲ. ನಾನಂತೂ ಎಕ್ಸ್ಟ್ರಾ ನೀರೇನು ಹಾಕಿಲ್ಲ. ಉದುರು ಉದುರಾಗಿ ಟೇಸ್ಟ್ ಆಕತಿ, ಕಟ್ಟಿ ರೊಟ್ಟಿ ಕೂಡ ಟೇಸ್ಟ್ ಆಗ್ತದೆ ತಂದು ನೋಡಿರಿ. ಈಗ ಫೈನಲಾಗಿ ಎಲ್ಲ ಆಗೈತಿ. ಬ್ಯಾಳಿ ಕಲರ್ ಯಾವ ಥರ ಆಗೈತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಕಲರ್ ಚೇಂಜ್ ಆಗಿಬಿಡ್ತದೆ ಬ್ಯಾಳಿ, ಸೂಪರಾಗಿರ್ತದೆ. ಕಟ್ಟಿ ರೊಟ್ಟಿ ಕೂಡ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಕಟ್ಟಿ ರೊಟ್ಟಿ ಕೂಡ ಟೇಸ್ಟ್ ಆಗ್ತೈತಿ. ಈಗ ಬಿರಿಯಾನಿ ರೈಸ್ ಮಾಡ್ಬೇಕಂತಂದು ನಾರ್ಮಲ್ ಪ್ಲೇನ್ ಬಿರಿಯಾನಿ ಮಾಡಾಕತ್ತೀನಿ. ಯಾವುದೇ ಥರ ವೆಜಿಟೇಬಲ್ಸ್ ಅದೇನೂ ಹಾಕಿಲ್ಲ. ಜಸ್ಟ್ 2 ಉಳ್ಳಾಗಡ್ಡಿ ತೊಗೊಂಡೀನಿ, ಮೀಡಿಯಮ್ ಸೈಜು 2 ಉಳ್ಳಾಗಡ್ಡಿ ಹಾಕಿ. ಯಾಕಂದರೆ ತರಕಾರಿ ಏನೂ ಇದ್ದಿಲ್ಲ, ಖಾಲಿ ಆಗಿತ್ತು. ಮತ್ತು ಶನಿವಾರದ ಬ್ಲಾಗ್ ಇದು. ನಿಮ್ಗೆ ಬಹುಶಃ ಸೋಮವಾರ ಮಂಗಳವಾರ ಬರ್ಬೋದು, ಯಾಕಂದ್ರೆ ಎಡಿಟ್ ಮಾಡೋಕೆ ಲೇಟ್ ಆಗ್ತೈತಿ. ಇದು ಶನಿವಾರ, ಹಾಗಾಗಿ ಕಾಯಿಪಲ್ಲೆ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಉಳ್ಳಾಗಡ್ಡಿ ಟೊಮೆಟೊ ಎರಡಿದ್ದು, ಹಾಗಾಗಿ ಇಷ್ಟರೊಳಗೆ ಏನಾರು ಮಾಡ್ಕೋಬೇಕಂತಂದು ಮಾಡ್ಕೊಂಡೀನಿ. ಈಗ ಮುಕ್ಣಿ ಅಂದ್ರೆ ಮುಕ್ಣಿ ಬೇಳೆ ಪಲ್ಯ ಮಾಡಿಕೊಂಡೆ. ಆಮೇಲೆ ಈಗ ಬಿರಿಯಾನಿ ರೈಸ್ ಟೈಪ್ ಮಾಡ್ಕೊಳತ್ತೀನಿ. ಬಿರಿಯಾನಿ ಮಸಾಲೆ ಇರ್ತದಲ್ಲ, ಮಸಾಲೆ ಹಾಕಿ ಜಸ್ಟ್ ನಾರ್ಮಲ್ ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಪ್ಲೇನ್ ಬಿರಿಯಾನಿ ಟೈಪ್ ಮಾಡ್ಕೊಳತ್ತೀನಿ. ವೆಜಿಟೇಬಲ್ಸ್ ಏನೂ ಹಾಕಿಲ್ಲ. ಇದು ನೋಡಿರಿ ಬಿರಿಯಾನಿ ಪ್ಯಾಕೆಟೆ, ಕಾಳು ಮೆಣಸು ಇದೆಲ್ಲ ಇರ್ತದೆ. ಜಾಸ್ತಿ ಮ್ಯಾಗಿಂದ ಖಾರ ಅದು ಹಾಕೋದಿರಲ್ಲ. ಇದು ಪೆಪ್ಪರ್ ಕಾಳು ಇರ್ತಾವಲ್ಲ, ಅಂದ್ರೆ ಮೆಣಸಿನ ಕಾಳು ಇರ್ತಾವೆ, ಜಾಸ್ತಿ ಖಾರ ಇರ್ತದೆ ಇದು. ಹಾಗಾಗಿ ನಾನು ಜಾಸ್ತಿ ಇದೊಂದು ಹಾಕಿದೆ ಅಂದ್ರೆ ಮಸಾಲೆ ಯಾವುದು ಹಾಕಲ್ಲ. ಮತ್ತು ಟೇಸ್ಟ್ ವೈಸ್ ಅಂತೂ ಸೂಪರಾಗಿ ಬಿರಿಯಾನಿ ತಿಂದಂಗೆ ಅಷ್ಟು ಚಂದ ಆಗ್ತೈತಿ. ವೆಜಿಟೇಬಲ್ಸ್ ಹಾಕಿ ಮಾಡಿದ್ರೆ ತೀರಾ ಚಲೋ ಆಗ್ತೈತಿ. ಬಟಾಣಿ, ಬೀನ್ಸ್, ಬಟಾಟಿ, ಆಮೇಲೆ ಗಜ್ರಿ ಎಲ್ಲ ಹಾಕಿ ಮಾಡೋದು ಸೂಪರಾಗಿರ್ತದೆ. ಸ್ವಲ್ಪ ಅರಿಶಿನ ಹಾಕ್ಕೊಂಡೆ. ಜಾಸ್ತಿ ಯಾವುದು ಮಸಾಲೆ ಇಂಗ್ರೀಡಿಯೆಂಟ್ಸ್ ಏನೂ ಹಾಕ್ಕೊಂಡಿಲ್ಲ ನಾನು. ಅದೊಂದೇ ಮಸಾಲೆ ಪ್ಯಾಕೆಟ್ ಹಾಕ್ಬಿಟ್ಟೀನಿ. ಸ್ವಲ್ಪ ಉಪ್ಪು ಹಾಕೀನಿ, ಖಾರ ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕಂಗಿಲ್ಲ. ಆಲ್ರೆಡಿ ಅದ್ರೊಳಗೆ ಖಾರ ಐತಿ. ಹಾಗಾಗಿ ಅರ್ಧ ಟೇಬಲ್ ಸ್ಪೂನ್, ಅರ್ಧ ಸ್ಪೂನ್, ಟೇಬಲ್ ಸ್ಪೂನ್ ಅಲ್ಲ, ಅರ್ಧ ಸ್ಪೂನ್ ಏನು ಮಸಾಲೆ ಹಾಕ್ತೀನಿಲ್ಲ ಆ ಸ್ಪೂನ್ಲೆ ಅರ್ಧ ಸ್ಪೂನ್ ಹಾಕೀನಿ, ಜಾಸ್ತಿ ಹಾಕಿಲ್ಲ. ಅಂದರೂ ಅಷ್ಟು ಸ್ವಲ್ಪ ಖಾರ ಆಗಿತ್ತೆ ಇದು. ಸ್ವಲ್ಪ ಖಾರ ಅದೊಂಥರ. ಈಗ ಅಕ್ಕಿ ತೊಳೆದಿಟ್ಕೊಂಡಿನಿ, ಒಂದು ಪಾವು ಅಕ್ಕಿ ಹಿಟ್ಟು ತೊಗೊಂಡೀನಿ. ಈಗ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಹಾಕಿ ಒಂದು ಸ್ವಲ್ಪ ಹುರ್ಕೋತೀನಿ ಅಕ್ಕಿ. ಯಾಕಂದ್ರೆ ಅದ್ರೊಳಗೆ ಮಾಯ್ಶ್ಚರೈಸರ್ ಇರ್ತದಲ್ಲ, ನೀರಿಂದ ಎಲ್ಲ ಸ್ವಲ್ಪ ಹೀರ್ಕೊಂಡ್ರೆ ಅನ್ನ ಉದುರು ಉದುರಾಗಿ ಟೇಸ್ಟ್ ಆಗ್ತದೆ ತಂದು ಸ್ವಲ್ಪ ಅಕ್ಕಿ ಅದು ಡ್ರೈ ಆಗುತ್ತನ ಹುರ್ಕೋಬೇಕು. ಯಾವಾಗಲೂ ನಾವು ಮಸಾಲೆ ರೈಸ್ ಮಾಡ್ಬೇಕಾರೆ ಇದೊಂದು ಟಿಪ್ಸ್ ನೆನ್ಪಿಟ್ಕೋರಿ. ಯಾಕಂದ್ರೆ ನಾವು ಸಡನ್ಲಿಗೆ ಅಕ್ಕಿ ಹಾಕಿದ್ಮೇಲೆ ನೀರು ಹಾಕೋಬಾರ್ದು, ಸ್ವಲ್ಪ ಹುರ್ಕೋಬೇಕು. ಯಾಕಂದ್ರೆ ಅನ್ನ ಉದುರು ಉದುರಾಗಿ ಚಂದ ಆಗ್ತೈತಿ. ಈಗ ನಾನು ಫೈನಲಿಗೆ ಒಂದು ಅರ್ಧ ಅಂದ್ರೆ ಅರ್ಧ ನಿಂಬೆಹಣ್ಣು ಹಿಡ್ಕೊಳಕತ್ತೀನಿ.
ನಿಂಬೆಹಣ್ಣು ಹೊಳ್ಕೊಂಡ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಅನ್ನ 3 ಸೀಟಿ ಅಂದ್ರೆ 3 ಸೀಟಿ ಹೊಡ್ಸ್ಕೊಂಬರ್ತೀನಿ. ನೋಡ್ರಿ ಅನ್ನ ಎಷ್ಟು ಉದುರು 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 ಆಗೈತಿ, ಒಂದು ಸ್ವಲ್ಪನೂ ಮೆತ್ತಗಿಲ್ಲ ಮಿಜ್ಜಿಲ್ಲ, ಎಷ್ಟು ಉದುರು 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 ಆಗೈತಿ. ಈ ಥರ ಉದುರು ಉದುರು ಅನ್ನ ಯಾರಿಗೆಲ್ಲ ಇಷ್ಟ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಮನ್ಯಾಗಂತೂ ಎಲ್ರಿಗೂ ಇಷ್ಟ, ನಮ್ಮ ಮನೆಯವ್ರಿಗೆ ಒಬ್ಬರಿಗೆ ಇಷ್ಟ ಅಲ್ಲ, ಅವರಿಗೆ ಫುಲ್ ಮೆತ್ತಗೆ ಅನ್ನ ಬೇಕು. ನನಗೆ ನನ್ನ ಮಗಳಿಗೆ ಬೇಕು. ಈಗ ಶಿಕರ್ಣಿನೂ ಕಲ್ಸ್ಕೊಂಡು ಬಂದೀನಿ. ಈಗ ಸ್ವಲ್ಪ ಶಿಕರ್ಣಿಗೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕಿ, ಬೇಕಂದ್ರೆ ಸಕ್ಕರೆ ಹಾಕ್ಕೋಬೋದು, ಆಪ್ಷನಲ್ಲ, ಬೇಡ ಅಂದ್ರೆ ಬೆಲ್ಲ ಹಾಕ್ಕೋಬೋದು. ನಾನು ಬೆಲ್ಲ ಸರಿ ಇಲ್ಲ ನಮ್ಮಲ್ಲಿ ತಂದು ನಾನು ಸಕ್ಕರೆ ಹಾಕಿನಿ ಜಾಸ್ತಿ, ಆಲ್ಮೋಸ್ಟ್ ಬೆಲ್ಲನೇ ಹಾಕ್ಕೋಬೇಕು. ಈಗ ಆರ್ಗ್ಯಾನಿಕ್ ಬೆಲ್ಲ ಬರ್ಲಕತ್ತಲ್ಲ, ಜಾಗ್ವಾರ್ ಬೆಲ್ಲ, ಅದು ಹಾಕ್ಕೊಂಡ್ರಂತೂ ಬೆಸ್ಟ್. ನಾನು ಇದು ಇಲ್ಲ ತಂದು ಈಗ ನಾನು ಈ ಸಕ್ಕರೆ ಹಾಕೀನಿ. ಈಗ ನೋಡಿರಿ ಗಂಟು ಗಂಟಾಗಿ ಎಷ್ಟು ಗಟ್ಟಿಯಾಗಿದೆ. ಇದೇ ಥರ ಇಷ್ಟಪಡ್ತಾರೆ. ಬೇಕಂದ್ರೆ ಮಿಕ್ಸಿಗೆ ಹಾಕ್ಕೋಬೋದು. ಮಿಕ್ಸಿಗೆ ಹಾಕ್ಕೊಳಕ್ಕೆ ಲೈಟ್ ಖಾಲಿ ಹೋಗ್ಯಾವು, ಹಾಗಾಗಿ ಮಿಕ್ಸಿಗೇನು ಹಾಕ್ಕೊಳ್ಳಲ್ಲ. ಒಂದು ಸ್ವಲ್ಪ ರೇವ್ಗಿಲೆ ಕಟ್ಟೋದು ಬಿಡ್ತೀನಿ, ಬರೋಬ್ಬರಿ ಆಗಿಬಿಡ್ತದೆ ಇದು. ಈಗ ನೋಡಿರಿ ಫೈನಲಾಗಿ ಊಟಕ್ಕೆ ಹಚ್ಕೊಂಡೆ. ಚಪಾತಿನೂ ಮಾಡಿದೆ. ಚಪಾತಿ ಮಾಡಿಂದ ಈಗ ನೋಡಿರಿ ಹೆಸ್ರು ಕಾಳು ಪಲ್ಯ, ಹೆಸರು ಬೇಳೆ ಪಲ್ಯ, ಆಮೇಲೆ ಸೀಕರ್ಣಿ ಹಚ್ಕೊಂಡು ಊಟ ಮಾಡಕತ್ತೀವಿ. ಆಮೇಲೆ ನನಗೆ ಬ್ಲೌಸ್ ಬಂದವತ್ತೆ ಇದ್ದಿಲ್ಲ, ಆಮೇಲೆ ಅಸ್ತ್ರ ತೊಗೊಂಡು ಬಂದು ಈಗ ಕಟ್ ಮಾಡಾಕತ್ತೀನಿ. ಕಟ್ ಮಾಡಿ ಈಗ ಅವ್ರ ಬಾಡಿ ಮೆಜರ್ಮೆಂಟ್ ಮತ್ತು ಇದ್ರದಿಂದ ಯಾವ ಥರ ಅವರು ಈ ಥರ ನೆಕ್ ಐತಿ, ಈ ಥರ ಒಂದು ಇಡು ಅಂದಿದ್ರು. ಆಮೇಲೆ ನಾನು ಓನಾಗಿ ಇಟ್ಕೊಂಡೀನಿ. ಇದು ದಡಿ ಬಂದಿತ್ತಲ್ಲ, ದಡಿದಿಂದ ಈ ಥರ ಪ್ಯಾಚ್ ವರ್ಕ್ ಮಾಡೀನಿ. ಒಂದು ಅವರು ಬೋಟ್ ನೆಕ್ ಇಡ್ರಿ ಅದೇ ಥರ ಅಂತ ಹೇಳಿದ್ರು, ಅದೇ ಥರ ಅವ್ರು ಹೇಳ್ದಂಗೆ ಇದೊಂದು ಬೋಟ್ ನೆಕ್ ಇಟ್ಟೀನಿ. ಆಮೇಲೆ ಇನ್ನೊಂದು ಲಾಸ್ಟ್ ಫೈನಲ್ ಇನ್ನೊಂದು ಬ್ಲೌಸ್ ಐತಿ, ಅದೊಂದು ಹೊಲಿಬೇಕು. ಈ ಟೈಮ್ 7 ಗಂಟೆ ಆಗೈತೆ ನೋಡ್ರಿ. ಈಗ ಇಷ್ಟೊತ್ತನ ಅಷ್ಟೆಲ್ಲ ಬ್ಲೌಸ್ ಆದವು. ಈಗ 2 ಬ್ಲೌಸ್ ಆಗ್ಯಾವ ಅಂದ್ರೆ ನಾನು ಹೊಲ್ಯಾಕ ಕುಂದ್ರದೆ 2 ಗಂಟೆಗೆ ಹೊಲ್ಯಾಕ ಕೂತೀನಿ. ಈಗ ನೋಡ್ರಿ 7ಕ್ಕನ 5 ನಿಮಿಷ ಕಮ್ಮಿ ಐತಿ. ಇದೊಂದು ಬ್ಲೌಸ್ ಹೊಲ್ಕೊಂಡೆ ಅಂದ್ರೆ ಆಯಿತು. ಸಂಜೆಗೆ ಏನು ಅಡಿಗೆಲ್ಲ, ಬೆಳಗ್ಗೆ ಮಾಡಿದ್ದು ಸ್ವಲ್ಪ ಅಡಿಗೆ ಐತಿ. ನಮ್ಮ ಮನೆಯವ್ರು ಅಂದರು ಸಂಜೆಗೆ ಏನು ಮಾಡಬೇಡ, ಇದ್ದಿದ್ರಾಗೆ ಊಟ ಮಾಡೋನು ಅಂತಂದರು. ಇದು ಎನಿ ಕಂಡೀಷನ್ ನೀವು ನಾಳೆ ಬೆಳಗ್ಗೆ ಕೊಡಬೇಕಾಗಿತ್ತು, ಹಂಗಾಗಿ ನಾನು ಹೊಲ್ಕೊಳಕತ್ತೀನಿ. ಫೈನಲಾಗಿ ಎಲ್ಲ ಬ್ಲೌಸ್ ಆಯ್ತು ನೋಡ್ರಿ, ತೋರಿಸ್ತೀನಿ. ಮತ್ತು ಸೀರೆ ಪಿಕೋ ಹಾಕೋದಿತ್ತು ಒಂದು, ಹಾಗಾಗಿ ಎಲ್ಲನೂ ರೆಡಿ ಮಾಡಿಕೊಂಡೆ. ಈಗ ಅದು ಅವ್ರ ಬ್ಲೌಸ, ಇದು ನಾ ಹೊಲ್ದಿದ್ದ ಬ್ಲೌಸ. ಇದನ್ನು ಬೋಟ್ ನೆಕ್ ಇಟ್ಟೀನಿ. ಇದು ಪ್ಯಾಚ್ ವರ್ಕ್, ಸ್ವಲ್ಪ ದಡಿ ಬಂದಿತ್ತಂದು ಪ್ಯಾಚ್ ವರ್ಕ್ ಟೈಪ್ ಮಾಡೀನಿ. ಆಮೇಲೆ ಇನ್ನೇಗೆ ರೀಸೆಂಟಾಗಿ ಕಟ್ ಮಾಡಿ ಹೊಲ್ದಲ್ಲ ಇದೊಂದು.
ನನ್ನ ವಿಡಿಯೋ ಯಾರಾದರೂ ಹೊಸಬರು ನೋಡ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ವಿಡಿಯೋ ಯಾವ ಥರ ಅನಿಸೈತೆ ಅನ್ನೋದು ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. Thank you.